Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೋಹಾನನು ಬರೆದ ಸುವಾರ್ತೆ 3ನೇ ಅಧ್ಯಾಯ 7ನೆಯ ವಚನ. ನೀವು ಹೊಸದಾಗಿ ಹುಟ್ಟಬೇಕೆಂದು ನಾನು ನಿಮಗೆ ಹೇಳಿದ್ದರಿಂದ ಆಶ್ಚರ್ಯ ಪಡಬೇಡ. ಗಾಳಿಯು ಮನಸ್ಸು ಬಂದ ಕಡೆ ಬೀಸುತ್ತದೆ, ಅದರ ಸಪ್ಪಳವನ್ನು ಕೇಳುತ್ತಿ, ಆದರೆ ಅದು ಎಲ್ಲಿಂದ ಬರುತ್ತದೋ ಎಲ್ಲಿಗೆ ಹೋಗುತ್ತದೋ ನಿನಗೆ ತಿಳಿಯದು. ಆತ್ಮನಿಂದ ಹುಟ್ಟಿದವರೆಲ್ಲರೂ ಅದರಂತೆಯೇ. ಆಮೆನ್. ಪ್ರಿಯ ಸಹೋದರರೇ, ಕರ್ತನು ನಿಮಗೆ ಹೇಳುವುದೇನೆಂದರೆ, ನೀವು ಹೊಸದಾಗಿ ಹುಟ್ಟಬೇಕೆಂತೇಳಿ. ಹೌದು ಪ್ರಿಯ ಸಹೋದರರೇ, ನೀವು ಮಾಡಿರುವ ಪಾಪಗಳನ್ನು ನೆನೆಸಿಕೊಂಡು ನಿನಗೆ ಗೊತ್ತೇ ಆಗದ ನೀನು ಮಾಡಿರುವ ದ್ರೋಹಗಳನ್ನು ಜ್ಞಾಪಿಸಿಕೊಂಡು ನೀವು ಒಮ್ಮೆ ಯೇಸುವನ್ನು ಹಿಂತಿರುಗಿ ನೋಡು. ಏಕೆಂದರೆ ಕ್ರಿಸ್ತನು ನೀವು ಮಾಡಿರುವ ಪಾಪಗಳನ್ನು ನೋಡಿ ನಿಮ್ಮನ್ನು ಹುಡುಕಿ ರಕ್ಷಿಸುವುದಕ್ಕೆ ಈ ಲೋಕಕ್ಕೆ ಬಂದಿದ್ದಾನೆ. ಆಮೆನ್. ಈಗಲಾದರೂ ನೀವು ನಿಮ್ಮ ಹಿಂದಿನ ಜೀವಿತವನ್ನೆಲ್ಲ ಬಿಟ್ಟು ಹೊಸದಾಗಿ ಹುಟ್ಟುವವರಾಗಿರಿ. ಏಕೆಂದರೆ ದೇವರು ಪರಲೋಕವನ್ನು ಬಿಟ್ಟು ನರಮನುಷ್ಯನಾಗಿ ನಮ್ಮ ಮಧ್ಯದಲ್ಲಿ ಜೀವಿಸುವವನಾಗಿದ್ದಾನೆ. ಪ್ರಿಯರೇ, ಈ ದಿನವೇ ನಿಮ್ಮ ಮನಸ್ಸುಗಳನ್ನು ಮಾರ್ಪಡಿಸಿಕೊಂಡು ನೀವು ಹೊಸದಾಗಿ ಹುಟ್ಟಿ ಬನ್ನಿರಿ. ಆಗ ದೇವರು ನಿಮ್ಮ ಹೃದಯಗಳಲ್ಲಿ ವಾಸ ಮಾಡುವನು. ನಿಮ್ಮ ಹಳೆಯ ಜೀವಿತದಲ್ಲಿದ್ದ ದುಃಖವನ್ನು ಹೋಗಿ ಸಂತೋಷವನ್ನಾಗಿ ಮಾಡುವನು. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೆನ್.